ನಮಸ್ತೆ ವೀಕ್ಷಕರೇ, ಇವತ್ತು ನಾನು ನಾರಾವಿ ಭಾಗದಲ್ಲಿದ್ದೀನಿ. ಒಬ್ಬರು ಭಟ್ರ ತೋಟದಲ್ಲಿದ್ದೀನಿ. ಇವರ ತೋಟಕ್ಕೆ ಕಳೆದ ಒಂದು ವರ್ಷದಿಂದ ನಮ್ಮ ಸಾವಯವ ಗೊಬ್ಬರವನ್ನು ಹಾಕ್ತಾ ಇದ್ದೀವಿ. ಈ ಗಿಡಗಳು ಆ್ಯಕ್ಚುಲಿ ಮರಳು ಮಿಶ್ರಿತ ಮಣ್ಣು ಇದು. ಇದರ ಪಕ್ಕದಲ್ಲಿ ಒಂದು ನದಿ ಇದೆ. ಆ ನದಿಯ ಪಕ್ಕದಲ್ಲಿ ಬೇರು ಹುಳ ಇದ್ದಂಥ ಗಿಡಗಳಿದು. ಇದಕ್ಕೆ ನಮ್ಮ ಸಾವಯವ ಗೊಬ್ಬರವನ್ನು ಹಾಕಿದ್ವಿ. ಹಲವಾರು ವರ್ಷಗಳಿಂದ ಇದರ ಸಮಸ್ಯೆ ಇತ್ತು. ಇದು ನದಿ, ಇಲ್ಲಿ ಕಾಣ್ಬೋದು ನೀವು. ಈ ನದಿಯ ಪಕ್ಕದಲ್ಲೇ ಈ ಗಿಡಗಳಿರೋದು. ಇದು ಮರಳು ಮಿಶ್ರಿತ ಮಣ್ಣು. ಮರಳು ಮಿಶ್ರಿತ ಮಣ್ಣಲ್ಲಿ ನಿಮಗೆ ಗೊತ್ತಿದೆ ಆಲ್ರೆಡಿ, ರೈತ ಬಾಂಧವರಿಗೆ ಎಲ್ಲರಿಗೂ ಗೊತ್ತಿದೆ, ಬೇರು ಹುಳದ ಸಮಸ್ಯೆ ಜಾಸ್ತಿಯಾಗಿರುವಂಥದ್ದು. ಸೊ ಇದಕ್ಕೆ ನಮ್ಮ ಸಾವಯವ ಗೊಬ್ಬರವನ್ನು ಕಳೆದ ಒಂದು ವರ್ಷದಿಂದ ಉಪಯೋಗಿಸ್ತಾ ಇರೋದು ನಾನು ಮತ್ತು ನಮ್ಮ ಸೀನಿಯರ್ ಎಲ್ಲ ಸೇರಿಕೊಂಡು. ಇದು ತುಂಬಾ ಹಳದಿಯಾಗಿದ್ದಂಥ ಗಿಡಗಳು ಇವಾಗ ತುಂಬಾ ಚೆನ್ನಾಗಿ ಬಂದಿದೆ. ಅದೇ ರೀತಿ ಈ ಮಳೆಗಾಲದಲ್ಲಿ ತುಂಬ ಮಂದಿಗೆ ಎಲೆ ಚುಕ್ಕಿಯ ಸಮಸ್ಯೆ ಮತ್ತು ಹಳದಿ ರೋಗದ ಸಮಸ್ಯೆ ಮತ್ತು ಸುಳಿ ರೋಗದ ಸಮಸ್ಯೆಗಳೆಲ್ಲ ಬಂದಿದೆ. ಆದರೆ ಇವರ ತೋಟದಲ್ಲಿ ಆ ಸಮಸ್ಯೆ ಅಲ್ಪ ಭಾಗದಲ್ಲಿ ಕಂಡಿರುವಂಥದ್ದು. ಕೆಲವೊಂದು ಗಿಡಗಳಿಗೆ ಎಲೆ ಚುಕ್ಕಿ ಅಟ್ಯಾಕ್ ಆಗಿದೆ, ಆದರೂ ಬೇಗ ರಿಕವರ್ ಆಗಿರುವಂಥದ್ದು. ತುಂಬ ಕಡೆ ಸುಳಿ ರೋಗ ಮತ್ತು ಎಲೆ ಚುಕ್ಕಿ ರೋಗ ಈ ಮಳೆಗಾಲದಲ್ಲಿ ತುಂಬಾ ಕಂಡಿರುವಂಥದ್ದು. ಇವರ ಒಂದು 1,500 ಗಿಡಗಳಿಗೆ ನಾವು ನಮ್ಮ ಸಾವಯವ ಗೊಬ್ಬರವನ್ನು ಹಾಕ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಇದಕ್ಕೆ ನಾನು ನನ್ನ ಸಂಸ್ಥೆಗೆ ಕೂಡ ಧನ್ಯವಾದಗಳು ಹೇಳ್ತೀನಿ. ಯಾಕಂತೇಳಿದರೆ ರೈತ ಬಾಂಧವರಿಗೊಂದು ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ನಮಗೊಂದು ಅದ್ಭುತವಾದ ಒಂದು ಸಾವಯವ ಗೊಬ್ಬರವನ್ನು ಕೊಟ್ಟಿದ್ದಕ್ಕೆ ನನ್ನ ಸಂಸ್ಥೆಗೆ ನಾನು ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಯಾರಿಗಾದ್ರೂ ರೈತರಿಗೆ ಸಾವಯವ ಗೊಬ್ಬರವನ್ನು ಬಳಸಬೇಕು ಮತ್ತು ಎಲೆಚುಕ್ಕಿ ಮತ್ತು ಸುಳಿ ರೋಗವನ್ನು ಕಂಟ್ರೋಲ್ ಮಾಡಬೇಕಿದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿಕೊಂಡು, ಅದೇ ರೀತಿ ಈ ಸ್ಕ್ರೀನ್ನಲ್ಲಿರುವಂಥ ನಂಬರಿಗೆ ಕರೆ ಮಾಡ್ಬೋದು. ಮಂಗಳೂರು ದಕ್ಷಿಣ ಕನ್ನಡ ಭಾಗದಲ್ಲಿ ಅತಿ ಬೇಗನೆ ನಾನು ರೀಚ್ ಆಗ್ತೀನಿ. ಬೇರೆ ಕಡೆ ಆದರೆ ತಿಂಗಳಿಗೆ ಒಂದು ಸಲ ವಿಸಿಟ್ ಮಾಡ್ತಾ ಇರ್ತೀನಿ. ಯಾವುದೇ ಭಾಗದಲ್ಲಿಯೂ ಕೂಡ ನಾನು ವಿಸಿಟನ್ನು ಮಾಡ್ತೀನಿ. ಆ ಭಾಗಕ್ಕೆ ಟೈಮು ಬಂದಾಗ, ಊರಿಗೆ ಬಂದಾಗ ಅಲ್ಲಿ ನಾನು ವಿಸಿಟ್ ಮಾಡಿದಾಗ ಅವರುಗಳಿಗೆ ನಂಬರನ್ನು ಸೇವ್ ಮಾಡಿಕೊಂಡು ಆ ಊರಿಗೆ ಬಂದಾಗ ಅವರಿಗೆ ಕರೆ ಮಾಡ್ತೀನಿ. 2-3 ದಿವಸ ಮುಂಚೆಯೇ ತಿಳಿಸ್ತೀನಿ ನಾನು. ಅದೇ ರೀತಿ ಏನೇ ಸಮಸ್ಯೆ ಇದ್ದರೂ ನೀವು ನನಗೆ ಕರೆ ಮಾಡ್ಬೋದು. ಅಡಿಕೆ ಗಿಡದಲ್ಲಿ ಗೈಡೆನ್ಸ್ ಬೇಕಾದ್ರೂ ಕೂಡ ಕರೆ ಮಾಡ್ಬೋದು. ಎಲ್ಲ ಸಂಕ್ಷಿಪ್ತ ವಿವರವನ್ನು ನಾನು ಕರೆ ಮೂಲಕ ತಿಳಿಸ್ತೀನಿ. ಯೂಟ್ಯೂಬ್ ಮುಖಾಂತರ ತಿಳಿಸೋಕ್ಕಾಗೋದಿಲ್ಲ. ಯಾವ ಗೊಬ್ಬರ ಏನು ಎತ್ತ ಅಂತ ಹೇಳಿ ಎಲ್ಲ ನಾನು ತಿಳಿಸ್ತೀನಿ. ಯಾಕಂತೇಳಿದರೆ ತುಂಬ ಮಂದಿ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಗೊಬ್ಬರದ ಮಾಹಿತಿಯನ್ನು ಇಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ. ನಿಮಗೆ ಎಲ್ಲ ರೀತಿಯ ಮಾಹಿತಿಯನ್ನು ನಿಮ್ಮ ತೋಟಕ್ಕೆ ಬಂದು ನಾನು ವಿವರಣೆಯನ್ನು ಕೊಡ್ತೀನಿ ಅಂತ ಹೇಳ್ತೀನಿ. ಧನ್ಯವಾದಗಳು.